City news Kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶಂಕರ್. ನಾನಿವತ್ತು ಬನಗ ಬನ್ನೇರುಘಟ್ಟ ರೋಡ್ನಲ್ಲಿರ್ತಕ್ಕಂಥ ಗೊಟ್ಟಿಗೆರೆ ಹತ್ರ ಇರ್ತಕ್ಕಂಥ ಒಂದು ಎ ಎಂ ಫರ್ನಿಚರ್ಸ್ಗೆ ಬಂದಿದ್ದೀನಿ. ಇಲ್ಲಿ ಕಣ್ಣಿಗೆ ಬೇಕಾಗಿದ್ದ ಫರ್ನಿಚರ್ಸ್ ಸಿಗುತ್ತೆ ಕಣ್ರಿ, ಸಿಗುತ್ತೆ. ಬನ್ನಿ, ತುಂಬಾ ಇದಾವೆ. ಮನೆಗೆ colour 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 sofa set ತಗೊಂಡು ಮನೆಗೆ ಹಾಕೊಬೋದು. ಆ ಇಲ್ಲಿರೋ ಕಲರ್ ಕಲರ್ ಸೋಫಾಗಳು, ಮಂಚಗಳು, ಈ ದಿವಾನಗಳನ್ನ ತೋರ್ಸಕ್ಕೋಸ್ಕರನೇ ಆ ದಿಕ್ಕಿಂದ ಈ ದಿಕ್ಕಿಗೆ ಬಂದಿದ್ದೀನಿ. ಕಡಿಮೆ ಬೆಲೆ ಕಣ್ರಿ, ಎಷ್ಟು ಕಡಿಮೆ ಕೊಟ್ರು ದುಡ್ಡು ಉಳಿತಾಯನೇ ಕಣ್ರಿ. ಮತ್ ಯಾಕೆ ತಡೆ ಮಾಡ್ತೀರಾ? ಬನ್ನಿ, ಬೇಗ ತೋರಿಸ್ತೀನಿ. ಎಲ್ಲ ತುಂಬಿಟ್ಟವ್ರ ಹಂಗೇನೆ. ಸರ್ ನಮಸ್ತೆ, ನನ್ನ ಹೆಸರು ಶಿವಶಂಕರ್ ಅಂತ.
ನಮಸ್ಕಾರ. ನಮಸ್ತೆ sir. Okay sir.
ನಾನು ಒಂದು CITY NEWS KANNADA ಅಂತ ಒಂದು ಚಾನಲ್ ನಡೆಸ್ತಾ ಇದ್ದೀನಿ.
Okay sir.
ನನಗೆ ಯೂಟ್ಯೂಬಲ್ಲಿ ಐವತ್ತೆಂಟು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ.
Okay okay.
Facebook ಅಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಇನ್ಸ್ಟಾಗ್ರಾಮ್ನಲ್ಲಿ ಮೂವತ್ತೈದು ಸಾವಿರ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಯಾರೋ ಹೇಳಿದ್ರು ಎ ಎಂ ಫರ್ನಿಚರ್ಸ್ ನಲ್ಲಿ ಬಹಳ ಕಡಿಮೆ ಬೆಲೆಗೆ ಫರ್ನಿಚರ್ಸು, ಮಂಚ, ದಿವಾನ, ಕಾಟು ಪ್ರತಿ ಒಂದು ಸಿಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹೌದು ಸರ್. ಹೌದು ಸರ್, ಕರೆಕ್ಟಾಗಿ ಹೇಳಿದ್ದಾರೆ.
ನಾನು ಯೋಚನೆ ಮಾಡಿದೆ, ಮತ್ತೆ ನಾನು ಯಾಕೆ ನನ್ನ ಸಬ್ಸ್ಕ್ರೈಬರ್ಗೆ, ಫಾಲೋವರ್ಸ್ಗೆ, ನನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಇರೋ ಫಾಲೋವರ್ಸ್ಗೆ ನಾನು ಯಾಕೆ ತೋರಿಸ್ಬಾರ್ದು?
ಕರೆಕ್ಟ್
ಅಷ್ಟು ಜನದಲ್ಲಿ, ಲಕ್ಷಾಂತರ ಜನದಲ್ಲಿ ಒಂದು ಹತ್ತು ಜನ ಅಪೇಕ್ಷೆ ಇದ್ದೇ ಇರುತ್ತೆ, ನಾನ್ ಮಂಚ ತಗೊಬೇಕು, ದಿವಾನ ತಗೊಬೇಕು, ಸೋಫಾ ತಗೊಬೇಕು ಅನ್ನೋದು ಇದ್ದೇ ಇರುತ್ತೆ.
ಕರೆಕ್ಟ್. ಅವ್ರಿಗೆ ಅದಕ್ಕೋಸ್ಕರ ನಾವು ಆಫರ್ನಲ್ಲಿ ಬಿಟ್ಟಿದ್ದೀನಿ. ತುಂಬಾ ಆಫರ್ ಇದೆ ನಮ್ಮ ಹತ್ರ.
ಕುತ್ಕೊಳ್ಳಿ ಸರ್, ಕುತ್ಕೊಂಡೆ ಮಾತಾಡಿ ಸರ್. ಸರ್, ಈಗ ನಾನು ಈಗ ಆಲ್ರೆಡಿ ಬಂದ್ಬಿಟ್ಟಿದ್ದೀನಿ.
ಓಕೆ
ನಿಮ್ಮ ಅಂಗಡಿನ ಇಡೀ ಕರ್ನಾಟಕದ್ಯಂತ ಎಲ್ರು ನೋಡ್ತಾರೆ.
ಓಕೆ ಸರ್.
ಬೇರೆ ಬೇರೆ ಊರ್ನವರು ನಿಮ್ಮ ಅಂಗಡಿನಲ್ಲಿ ಇರತಕ್ಕಂತ ಫರ್ನಿಚರ್ಸ್ ನ ವ್ಯಾಪಾರ ಮಾಡಿದ್ರೆ ಡೋರ್ ಸ್ಟೆಪ್ ಸರ್ವಿಸ್ ಇದೆಯಾ?
ಹ್ಞೂ ಓಕೆ. ಎಲ್ಲ ಸರ್ವಿಸ್ ಇದೆ, ಡೆಲಿವರಿ ಇದೆ, ಎಲ್ಲ ಮಾಡ್ಕೊಡ್ತೀನಿ. ನಾಳೆ ದಿವಸ ಏನಾನ ಕಸ್ಟಮರ್ದು ಪ್ರಾಬ್ಲಮ್ ಬಂದಿದೋ ಅದಕ್ಕೆ ಸರ್ವಿಸ್ ಕೊಡ್ತೀನಿ ನಾವು.
ಓಕೆ, ನಾನು ಹೇಳ್ತಾ ಇರೋದು, ಈಗ ನೀವು ಸರ್ವಿಸ್ ಕೊಡ್ತೀರಿ, ಡೋರ್ ಸ್ಟೆಪ್ ಸರ್ ಕೊಡ್ತೀರಿ.
ಹೌದು.
ಒಂದು ವಸ್ತು ನೀವು ಒಂದು ದಿವಾನ ಅಥವಾ ಒಂದು ಸೋಫಾ ಸೆಟ್ ಕೊಟ್ರೆ ಎಷ್ಟು ವರ್ಷಗಳ ಕಾಲ ಸರ್ವಿಸ್ ಕೊಡ್ತೀರಾ?
ಓಕೆ. ಐದು ವರ್ಷ ವಾರಂಟಿ ಕೊಡ್ತೀನಿ, ವಾರಂಟಿ ಫೈವ್ ಇಯರ್ಸ್ ಕೊಡ್ತೀನಿ, ತ್ರೀ ಇಯರ್ಸ್ ಸರ್ವಿಸ್ ಕೊಡ್ತೀನಿ ಅವ್ರಿಗೆ.
ಮೂರು ವರ್ಷ ಸರ್ವಿಸ್ ಕೊಡ್ತೀರಿ, ಐದು ವರ್ಷ ವಾರಂಟಿ ಕೊಡ್ತೀರಿ.
ಹೌದು, ವಾರಂಟಿ ಕೊಡ್ತೀನಿ.
ಮೂರು ವರ್ಷ ಸರ್ವಿಸ್ ನಲ್ಲಿ ಏನಾದ್ರು ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರೆ ಅದನ್ನೇ ಆಲ್ಟರ್ ಮಾಡ್ಕೊಡ್ತೀರಾ ಅಥವಾ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ?
ಅದಕ್ಕೆ ನಾವು ನೋಡ್ತೀನಿ ಬಂದು ಹೋಗಿ ಅಲ್ಲಿ ಏನೇನ್ ಡ್ಯಾಮೇಜ್ ಆಗಿದೆ, ನಮ್ ಕಡೆ ಏನೇನು ತಪ್ಪಾಗಿದೆ ಮ್ಯಾನುಫ್ಯಾಕ್ಚರ್ ನಲ್ಲಿ ಅದು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ.
ಹಾ,
ಏನಾನ ಬಟ್ಟೆ ಗಿಟ್ಟೆ ಹೋಗ್ಬಿಟ್ಟಿದ್ದೋ, ಬಟ್ಟೆದು ಫ್ಯಾಬ್ರಿಕ್ ಏನಾನ ಪ್ರಾಬ್ಲಮ್ ಬಂದಿದ್ದೋ ಅದು ಫ್ಯಾಬ್ರಿಕ್ ಪೂರ್ತಿ ಚಾರ್ಜ್ ಮಾಡ್ತೀನಿ ನಾವು, ಚಾರ್ಜ್ ಮಾಡ್ತೀನಿ.
ಚಾರ್ಜ್ ಮಾಡ್ತೀರಿ. ಓಕೆ.
ಎತ್ಕೊಂಡ್ ಬಂದು ತಿರ್ಗಾ ಹೊಸದ ಹತ್ರ ಮಾಡ್ಕೊಡ್ತೀನಿ ಅವ್ರಿಗೆ.
ನಿಮ್ಮಲ್ಲಿ ಬುಕ್ ಮಾಡಿತ್ತು ಅಂತ ಹೇಳಿದ್ರೆ ಎಷ್ಟು ದಿನದಲ್ಲಿ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತೀರಾ?
ಒಂದು ಆರ್ಡರ್ ಮಾಡಿದ್ದು ಇವತ್ತು ಒಂದ್ ವಾರ ಆಗತ್ತೆ ನಮ್ಗೆ
ನೀವು ನಾವು ಆರ್ಡರ್ ಮಾಡಿ ನಿಮಗೆ ಕೊಟ್ರೆ ಒಂದ್ ವಾರ ಆಗುತ್ತೆ ಡೋರ್ ಸ್ಟೆಪ್ ಸರ್ವಿಸ್ ಕೊಡೋದಕ್ಕೆ, ಡೆಲಿವರಿ ಕೊಡ್ಲಿಕ್ಕೆ.
ಡೆಲಿವರಿ ಮಾಡ್. ಹೌದು ಸರ್, ಕರೆಕ್ಟ್ ಕರೆಕ್ಟಾಗಿ ಕೊಡ್ತಾ ಇದೀನಿ.
ಕರೆಕ್ಟ್ ಆಗಿ ಮಾಹಿತಿ ಕೊಡ್ತಾ ಇದ್ದೀರಾ. ಸುಮ್ನೆ ದುಡ್ಡು ಕೊಟ್ಟಿದ ತಕ್ಷಣ ನಾಳೆ ಹಾಕ್ತೀನಿ ಹೋಗ್ರಿ ಅಂತ ಏನು ಹೇಳ್ತಾ ಇಲ್ಲ.
ಏನಿಲ್ಲ ಇಲ್ಲ ಇಲ್ಲ, ಒಂದ್ ವಾರನೇ ಡೆಲಿವರಿ ಮಾಡ್ತೀನಿ. ಒಂದ್ ದಿವಸ ಬೇಗ ಕಳ್ಸ್ಕೊಡ್ತೀನಿ, ಇಲ್ಲಾಂದ್ರೆ ಒಂದ್ ದಿವಸ ಲೇಟ್ ಆಗಿ ಕಳ್ಸ್ಕೊಡ್ತೀನಿ.
ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬೊಬ್ಬ ಒಂದೊಂದು ಅಂಗಡಿಯವರು ಒಂದೊಂದ್ ರೀತಿ ಜನಗಳಿಗೆ ಬದಲಾವಣೆ ಮನ್ಸ್ನ ಚಂಚಲ ಮಾಡ್ತಾ ಇರ್ತಾರೆ.
ನೋಡಿ ಸರ್, ನಾವು ಆರ್ಡರ್ ಆ ಥರ ಇಲ್ಲ, ನೀವು ಕಸ್ಟಮರ್ಸ್ ಇಲ್ಲಿ ಬರ್ಲಿ, ನೋಡಿ ಆರ್ಡರ್ ಮಾಡಿ ಹೋಗ್ಲಿ. ನಾವು ಒಂದ್ ವಾರ ಟೈಮ್ ಕೊಡಿ, ಮಾಡಿ ರೆಡಿ ಮಾಡಿ ಕೊಟ್ಟು ಕಳಿಸ್ತೀವಿ.
ಸರ್, ನಿಮ್ ನಗುಮುಖ ನೋಡಿದ್ರೆ ಯಾರ್ ಸಾರ್ ವಾಪಸ್ ಹೋಯ್ತಾರೆ?
ನೀವು ಬನ್ನಿ.
ಬನ್ನಿ ಸಾರ್ ತೋರ್ಸಿ. ಏನ್ ಸರ್ ಮುಖದಲ್ಲಿ ಮಂದಹಾಸ ಹೊಳಿತಾ ಇರ್ತದೆ. ನಾನ್ ಯಾರೋ, ನಾನೆಲ್ಲೋ ಇದ್ದೀನಿ, ನಮ್ಮನ್ನ ನೋಡಿದ ತಕ್ಷಣ ಇಷ್ಟು ಪ್ರೀತಿಯಿಂದ ಕೊಡ್ತಾ ಇದ್ದೀರಲ್ಲ ಸರ್. ಬೇರೆಯವ್ರು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಹೋಗೋದೇ ಇಲ್ಲ, ಒಂದಾರು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ ಸರ್, ಬನ್ನಿ ಸರ್.
ಸರಿ ಸರ್, ಬನ್ನಿ ನೋಡಿ ಸರ್. ನೋಡಿ ಸೋಫಾ ನೋಡಿ ಯಾವ ತರ ಇದೆ ಇದು.
ಇದು ಎಷ್ಟು ಜನ ಕುತ್ಕೊಬೋದು?
ಮೂರ್ ಜನ ಕೂತ್ಕೋಬೋದು, ಒಂದ್ ಜನ ಮಲ್ಕೋಬೋದು
ಮೂರ್ ಜನ ಕುತ್ಕೊಬೋದು, ಒಂದ್ ಜನ ಮಲಿಕೊಂಬೋದು.
ಮಲ್ಕೋಬೋದು. ನೋಡಿ ನೋಡಿ ನೀವು ಮಲ್ಕೊಂಡು ನೋಡಿ ಸರ್.
ಮನಿಕಂಡ್ ನೋಡೇ ಬಿಡ್ತೀನಿ ಸರ್, ನೋಡೇ ಬಿಡೋಣ ಸರ್.
ಹಾ
ಬಾ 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 ಸರ್, ನನ್ನ ಕರೆಕ್ಟ್ ಆಗಿದೆ ಸರ್.
ಹೌ ಹಂಡ್ರೆಡ್ ಪರ್ಸೆಂಟ್ sir.
Okay, ಇದ್ರ ಬೆಲೆ ಎಷ್ಟಾಗ್ಬೋದು?
ಮೂವತ್ತೆರಡು ಸಾವಿರ ಮೂವತ್ತೆರಡು ಸಾವಿರ ಹೌದು ಸರ್,
ಹಾ, ಮೂವತ್ತೆರಡು ಸಾವಿರ. ಮೂವತ್ತೆರಡು ಸಾವಿರಕ್ಕೆ ಇಷ್ಟು ಕೊಡ್ತೀರಾ?
ಹೌದು ಸರ್.
ಒಪ್ಪ,
ಜೊತೆನಲ್ಲಿ ಇದು ವಿತೌಟ್ ಸ್ಟೋರೇಜ್ ಕಾಟ್ ಫ್ರೀ ಕೊಡ್ತೀನಿ ನಿಮ್ಗೆ.
ಇದ್ರ ಜೊತೆ ಇದು ಮೂವತ್ತೆರಡು ಸಾವಿರ ರೂಪಾಯಿ ಇದು ಸೇರ್ಸ್ಕೊಡ್ತೀರಾ
ಯಾ ವಿತೌಟ್ ಸ್ಟೋರೇಜ್, ಇದು ವಿತೌಟ್ ಸ್ಟೋರೇಜ್ ಕಾಟ್ ನಿಮ್ಗೆ ಫ್ರೀ ಕೊಡ್ತೀನಿ. ನಿಮ್ ಕಡೆ ಚಾನಲ್ ಕಡೆ ಬಂದಿದ್ದು ಇದು ಫ್ರೀ.
ಸರ್? ಇದಕ್ಕೂ ಹಾಸಿಗೆನು ಕೊಡ್ತೀರಾ?
ಮ್ಯಾಟ್ರೆಸ್ ಹಾಸಿಗೆ ಕೊಡಲ್ಲ ಸರ್, ಬರೀ ಕಾಟ್ ವಿತೌಟ್ ಸ್ಟೋರೇಜ್ ಫ್ರೀ ಕೊಡ್ತಾ ಇದೀನಿ. ಸೋಫಾ ತಗೊಳ್ಳಿ ಮಾತ್ರ
ಸೋಫಾ ತಗೊಂಡ್ರೆ ಕಾಟ್ ಫ್ರೀ, ಕಾಟ್ ತಗೊಂಡ್ರೆ ಹಾಸಿಗೆ ಫ್ರೀ ಇಲ್ಲ, ದುಡ್ಡು ಕೊಟ್ಟು ತಗೊಬೇಕು.
ಫ್ರೀ, ಹಾಸಿಗೆ ಇಲ್ಲ. ಹೌದು.
ಓಕೆ, ನಡ್ರಿ ಸರ್ ಬೇರೆ ತೋ
ಇದು ನೋಡಿ ಕ್ವೀನ್ ಸೈಜ್ ಕಾಟ್ ಇದು.
ಹಾ ಹಾ ಓಕೆ ಓಕೆ
ಹೆಡ್ ಸ್ಟೋರೇಜ್ ಇದೆ, ಕೆಳಗಡೆ ಬಾಟಮ್ ಸ್ಟೋರೇಜ್ ಇದೆ. ಇದಕ್ಕೆ ಬರೀ ಮಾತ್ರ ಹದಿನಾರು ಸಾವಿರ.
ಹಾ,
ಇದು ಬಾಕ್ಸ್ ಸೈಡ್ ಬಾಕ್ಸ್ ಫ್ರೀ ಇದೆ.
ಬಾಕ್ಸ್ ಸೇರಿ ಹದಿನಾಲ್ಕು ಸಾವಿರ.
ಹದಿನಾರು ಸಾವಿರ ಇದಕ್ಕೆ ಫ್ರೀ ಕೊಡ್ತಾ ಇದೀನಿ. ಒಂದು ಬಾಕ್ಸ್ ಸೈಡ್ ಬಾಕ್ಸ್
ಇದನ್ನ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತೀರಾ?
door step service ಕೊಡ್ತೀನಿ.
ಗುಡ್, ವೆರಿ ಗುಡ್ ಸರ್. ಬನ್ನಿ ಸರ್ ನೆಕ್ಸ್ಟ್.
ಇದು ಬನ್ನಿ ನೋಡಿ, ನೆಕ್ಸ್ಟ್ ನೋಡಿ, ಇದು ನೋಡಿ, ಇದು ಹದಿನಾರು ಸಾವಿರ ಕಾಟ್ ಇದು.
ಹಾ ಹಾ ಹೇಳಿ ಸರ್. ಹಾ
ಕೆಳಗಡೆ ಇದು ಸ್ಟೋರೇಜ್ ಇದೆ ಒಳಗಡೆ.
ಹಾ ಓ
ಈ ಇದು ಒಳಗಡೆ ಸ್ಟೋರೇಜ್ ಇದೆ ಇದೆ
ಹಾ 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 ಹಾ
ಬರೀ ಈ ಕಾಟ್ ಬಂದು ನಿಮ್ಗೆ ಹದ್ನಾಲ್ಕು ಸಾವಿರ ಇದೆ.
ಹದ್ನಾಲ್ಕು ಸಾವಿರ.
ಹೌದು.
ಇಷ್ಟು ದೊಡ್ಡ ಕಾಟು ಬರೇ ಹದ್ನಾಲ್ಕು ಸಾವಿರ.
ಹೌದು, ಕ್ವೀನ್ ಸೈಜ್ ಕಾಟ್. ಇದಕ್ಕೆ ಸೈಡ್ ಬಾಕ್ಸ್ ಫ್ರೀ ಇದೆ.
ಹಾ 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 ಇದಕ್ಕೂ ಸೈಡ್ ಬಾಕ್ಸ್ ಫ್ರೀ ಕೊಡ್ತೀರಿ?
ಹೌದು ಹೌದು ಸರ್.
Okay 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 next sir.
ಇದೇ ತರ side box free. ಇದು ಬನ್ನಿ ಸೆಕೆಂಡ್ Next ಇದು ಇದು ಹದಿನಾರು ಸಾವಿರ ಕಾಟ್ ಇದು.
ಹಾ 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 ಹಾ
ಇದು ಕೆಳಗಡೆ ಬಾಕ್ಸ್ ಇದೆ, ಡಾಯರ್ಸ್ ಇದೆ,
ಹಾ
ಒಂದ್ ಸೈಡ್ ಬಾಕ್ಸ್ ಫ್ರೀ ಇದೆ ಇದಕ್ಕೆ.
ಇದಕ್ಕೂ ಒಂದು ಬಾಕ್ಸ್ ಫ್ರೀ ಕೊಡ್ತೀರಿ?
ಹೌದು ಹೌದು ಸರ್.
ಓಕೆ ಸರ್, ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಅನ್ಸುತ್ತಲ್ಲ ಸರ್?
ನೆಕ್ಸ್ಟ್ ಇಲ್ಲ ಸರ್, ಇದು ಸೇಮ್ ಸೈಜ್ ಕ್ವೀನ್ ಸೈಜ್ ಇದು.
ಓಕೆ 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 ಹಾ
ಕಸ್ಟಮರ್ ಬಂದಿದ್ದು ನಿಮ್ಗೆ ಕ್ವೀನ್ ಸೈಜ್ ಬೇಕಾದ ಕ್ವೀನ್ ಸೈಜ್ ಕೊಡ್ತೀನಿ, ಕಿಂಗ್ ಸೈಜ್ king size ಕೊಡ್ತೀನಿ, ಕಸ್ಟಮೈಸ್ ಮಾಡ್ಕೊಡ್ತೀನಿ ನಾವು.
okay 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 sir okay sir.
ಇದು ಈ ಇದು ಕಿಂಗ್ ಕ್ವೀನ್ ಸೈಜ್ ಇದು.
ಇದು ಸ್ಮಾಲ್ ಸೈಜ್ ಇದು.
ಇದು ಬರೀ ಬಾಟಮ್ ಸ್ಟೋರೇಜ್.
ಹಾ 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 ಬಾಟಮ್ ಸ್ಟೋರೇಜ್
ಹಾ, ಇದು ಮಾತ್ರ ಬಾಟಮ್ ಸ್ಟೋರೇಜ್ ಹದ್ಮೂರುವರೆ ಸಾವಿರ ಇದು.
ಹದ್ ಹದಿಮೂರುವರೆ ಸಾವಿರ.
ಹೌದು sir.
Okay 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 ಇದಕ್ಕೂ ಬಾಕ್ಸ್ ಕೊಡ್ತೀರಿ?
ಇದಕ್ಕೆ ಸೈಡ್ ಬಾಕ್ಸ್ ಫ್ರೀ ಇದೆ. ಹೌದು. ಇದು ನೋಡಿ ಮೇಲೆ ಎಷ್ಟು ಕಾಟ್ ನಾ ಜೋಡಿಸಿದೀನಿ ನೋಡ್ಕೊಳ್ಳಿ.
ಓ ಹಾ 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 ಹಾ
ಇದು ಎಲ್ಲ ನೋಡ್ತಾ ಇರಿ ಸರ್.
ಹಾ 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 ಹಾ
ಈ ಸ್ಟಾರ್ಟಿಂಗ್ ಬಂದು ನಮ್ಮ ಹತ್ರ ಸ್ಟಾರ್ಟಿಂಗ್ ಹನ್ನೊಂದು ಸಾವಿರದ ಸ್ಟಾರ್ಟ್ ಆಗತ್ತೆ ಕಾಟ್.
ಹಾ
ಡಿಸೈನ್ ಮೇಲೆ ಡಿಪೆಂಡ್ ಇದೆ. ಮ್ಯಾಟ್ರಸ್ ಅದಕ್ಕೆ ಇಲ್ಲ, ಮ್ಯಾಟ್ರಸ್ ಸಪರೇಟ್ ತಗೋಬೇಕಾ ನೀವು ಸರ್. ಇದು ನೋಡಿದ್ರಾ ಡೈನಿಂಗ್ ಯಾವ ತರ ಇದೆ, ಎಷ್ಟಿರ್ಬೋದು ಸರ್ ಇದು?
ಹೇಳಿ ಸರ್. ಸರ್ ನಾನೊಂದು ಇಪ್ಪತ್ತು ಸಾವಿರ ಇರ್ಬೋದು ಅನ್ಕೊಂಡಿದ್ದೀನಿ.
ಬರೀ ಹದಿಮೂರು ಸಾವಿರ ಕೊಟ್ಟು ತಗೊಂಡೋಗಿ, ವಿತೌಟ್ ಗ್ಲಾಸ್, ಗ್ಲಾಸ್ ಇಲ್ಲ, ಬರೀ ವಿತೌಟ್ ಗ್ಲಾಸ್ ಇದು ಹದಿಮೂರು ಸಾವಿರ ಕೊಡ್ತೀನಿ.
ಹಾ ಹಾ ಹ್ಮ್
ನಾವು ಚಾಲೆಂಜ್ ಕೊಡ್ತಾ ಯಾರು ಕೊಡಲ್ಲ ನಿಮ್ಗೆ ಹದಿಮೂರು ಸಾವಿರಗೆ.
ಹದಿಮೂರು ಸಾವಿರಕ್ಕೆ.
ಆ ಬರೀ ಪಾಲಿಶ್ ವರ್ಕ್ ನೋಡಿ, ಮರ ನೋಡಿ, ಹೆಂಗೆ ಫಿನಿಶಿಂಗ್ ಇದೆ ನೋಡಿ.
ಬಸ್ ಇದ್ರ ಬಗ್ಗೆ ಹೇಳಿ ಬಸ್, ಸಕಲ ಇದೆ ಅಣ್ಣ.
ಎಷ್ಟ್ ಎಷ್ಟಿರ್ಬೋದು ಅಣ್ಣ ಇದು?
ನಾವು ನೋಡಿರಂಗ ಒಂದ್ ಇಪ್ಪತ್ತೈದು ಸಾವಿರ ಇರ್ತದ ಗುರು ಇದೆಲ್ಲ. ವಿತ್ ಬೆಡ್ ಎಲ್ಲ ಕೊಡ್ತಾರೆ, ಕುಷನ್ ಎಲ್ಲ ಸೇರಿ.
ಬರೀ ನಿಮ್ ಹಾ ಕುಷನ್ ಎಲ್ಲ ಸೇರಿಸಿ ಇದು ಹತ್ತು ಪೀಸ್ ಕುಷನ್ ಬರುತ್ತೆ ಇದು.
ಓಕೆ,
ಕರೆಂಟ್ ಹೋಗ್ಬಿಟ್ಟಿದೆ ಇವಾಗ, ಕತ್ಲೆಲ್ಲ ಕಾಣ್ತಾ ಇಲ್ಲ. ಕಸ್ಟಮರ್ ಬಂದು ನೋಡ್ಕೊಂಡು ಮುಂದೆ ತಗೊಂಡ್ ಹೋಗ್ಬೋದು. ಇದು ಎಷ್ಟಿರ್ಬೋದು ಇದು?
ಎಷ್ಟು ಹೇಳ್ತೀರಾ ಬೆಲೆ ಅಣ್ಣ? ಇಪ್ಪತ್ತೈದು ಸಾವಿರ ಹೇಳ್ತೀನಿ ನಾನು.
ಇಪ್ಪತ್ತೈದು ಸಾವಿರ. ಬರೀ ನಿಮ್ ಚಾನಲ್ ಕಡೆ ಬಂದ್ರೆ ಹದಿನಾರು ಸಾವಿರ ಕೊಡ್ತೀನಿ ನಾವು.
ಹದಿನಾರು ಸಾವಿರ ಬೈ.
ಹೌದು ಸರ್,
ಏನ್ ಬೈ ಇದು ಹದಿನಾರು ಸಾವಿರ ರೂಪಾಯಿಗೆ ಎಂತ ಸೋಫಾ ಕೊಡ್ತಾ ಇದೀಯಾ ಬೈ ನೀನು? ಐದು ವರ್ಷ ವಾರಂಟಿ, ಐದು ವರ್ಷ guarantee.
five years warranty.
Super by, super by. ನೀನು ನೆಕ್ಸ್ಟ್ ತೋರ್ಸ್ ಬೈ.
ನೆಕ್ಸ್ಟ್ ನೋಡಿ ಇಲ್ಲೇ ಸರ್ ಇದು ಸೆಟ್ ಇದಿಗಳು.
ಇಲ್ಲೊಂದಿದೆ ಬೈ, ಇದೇ ಬೇರೆ ತರ ಇದೆ.
ಹಾ, ಇದು ಒಂದ್ ಲಕ್ಸುರಿ ಸೋಫಾ ತರ ಇದು ಒಂಥರ ವುಡ್ನಲ್ಲಿ.
ಅದೇ ಅದೇ ಏನ್ ಇಷ್ಟೊಂದು ವೇಟ್ ಇದೆ ಬೈ.
ಹೌದು ಸರ್.
ಒಂದ್ ಎಳೆ ಒಂದು ನಿಖರವಾದ ಬೆಲೆ ಹೇಳಿ ಬೈ.
ಎಷ್ಟಿರ್ಬೋದು ಸರ್?
ಅದೇ ಒಂದ್ ಇಪ್ಪತ್ತು ಸಾವಿರ,
ಹಾ, ಬರೀ ಹದಿನೆಂಟು ಸಾವಿರ ಕೊಟ್ಟು ತಗೊಂಡು ಹೋಗಿ ಹೇಳಿ.
ಹದಿನೆಂಟು ಸಾವಿರ.
ಹೌದು ಸರ್.
ಅಪ್ಪ ಈಗ್ಲಾರು ಸ್ವಲ್ಪ ಹೆಚ್ಚು ಕಮ್ಮಿ ಹತ್ತತ್ರ ಹೇಳ್ದೆ ನಾನು. ಹದಿನೆಂಟು ಸಾವಿರ ರೂಪಾಯಿಗೆ ನೋಡ್ರಿ, ಲಕ್ಸುರಿ ಸಕ್ಕತ್ತಾಗಿದೆ ಮಾತ್ರ. ಪ್ಲೇ ಫುಡ್ ನೋಡ್ರಿ ಹೆಂಗಿದೆ ಅಪ್ಪ.
ಇದ್ ನೋಡಿ ಸರ್, ಇದ್ನಲ್ಲಿ ನೋಡಿ ಸರ್, ಇದು ಇದು ಒಂಥರ ಡಿಸೈನ್ ಇದೆ ನೋಡಿ.
ಹೇಳಿ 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 ಗುರು.
ಇದು
ಬೈ ಸಕ್ಕತ್ ಡಿಸೈನ್ ಬೈ ಇದಂತೂ.
ಜಾಸ್ತಿ ಇಲ್ಲ ಸರ್, ಇದು ಇಪ್ಪತ್ತೆರಡು ಸಾವಿರ ಕೊಟ್ಟೆ. ಕುಷನ್ ಜೊತೆನಲ್ಲಿ ಸೇರಿಸಿ ಇಪ್ಪತ್ತೆರಡು ಸಾವಿರ ಕೊಡ್ತೀನಿ ನಾವು.
ಇಪ್ಪತ್ತೆರಡು ಸಾವಿರ ರೂಪಾಯಿ ಕುಷನ್.
ಬರೀ ಇಪ್ಪತ್ತೆರಡು ಕುಷನ್ ಸೇರಿಸಿ ನಾವು ಇಪ್ಪತ್ತೆರಡು ಸಾವಿರ ಕೊಡ್ತೀನಿ.
ಅದ್ರದ್ದು ಜೊತೆಗಾರರು ಇವ್ರೆ ನೋಡ್ರಿ.
ಇದು ಫೈವ್ ಸೀಟ್ರ್ ಇಲ್ಲಿದೆ.
ಇದಾ ಇದ್ರ ಜೊತೆ ಇದೆ ತಾನೆ?
ಹಾ, ಇದೆ ಸೇಮ್ ಸೇಮ್ ಇದು ಎಲ್ಲ.
ಇದೇನೆ ಇದೇನೆ. ಓಕೆ ಓಕೆ
ಡೈನಿಂಗ್ ರೆಡಿ ಆಗಿ ನಿಂತ್ಕೊಂಡಿದೆ ಎಲ್ಲ. ಬರೀ ನಾಲ್ಕು ಚೇರ್ ಒಂದು ಟೇಬಲ್.
ಗುರು, ಎಲ್ಲ ನೀವೇ ರೆಡಿ ಮಾಡ್ತೀರಾ?
ಹೌದು ಸರ್, ಎಲ್ಲ ಪೂರ್ತಿ ನಾವೇ ರೆಡಿ ಮಾಡೋದು ನೋಡಿ.
ಅದಣಪ್ಪ, ಇನ್ನೇನೇನ್ ರೆಡಿ ಮಾಡ್ತೀರಾ ಬಸ್ ನೀವು? ಬಾ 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 ಬಾ, ಏನ್ರಿ ಇದು ಸೋಫಾ ರೆಡಿ? ಏನ್ ರಾಜನ್ ತರ ಕುತ್ಕೊಂಡ್ಬಿಟ್ಟಿದ್ಯಾ?
ಏನ್ ಮಾಡ್ಲಿ, ನೀವೆಲ್ಲ ಮಾಡ್ತಾ ಇದೀರಲ್ಲ.
ಓಕೆ, ಇದೆಷ್ಟಿರ್ಬೋದು ಒಂದು ಒಂದು ಅಂದಾಜು ರೇಟ್ ಹೇಳಿ.
ನನ್ನ ಅಂದಾಜು ಒಂದು ನಿಖರವಾದ ಬೆಲೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಒಳಗಡೆ ಇರುತ್ತೆ ಗುರುವೆ.
ಇದ್ರ ಒಂದು ನಿಖರವಾದ ಬೆಲೆ ಹೇಳಿ. ಏನ್ ಸರ್ ಹೇಳ್ತಾರೆ? ಐವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಹೇಳ್ತಾವ್ರೆ.
ಬರೀ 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 ಮೂವತ್ತೈದು ಸಾವಿರ ನಿಮ್ ಕಡೆ ಚಾನಲ್ ಕಡೆ ಕೊಡ್ತೀನಿ ಸರ್. ಒಂದು ಟೀಪಾಯ್ ಇದು ಟೀಪಾಯ್ ಒಂದು ಫ್ರೀ ಕೊಡ್ತೀನಿ.
ಮೂವತ್ತೈದು ಸಾವಿರ ಅಂತೆ, ಇದು ಫ್ರೀ ಕೊಡ್ತಾರಂತೆ ಡ್ಯಾಡಿ.
ಇಂಥ ಅವಕಾಶ ಮತ್ತೆಲ್ಲೂ ಸಿಗಲ್ಲ.
A M furnitures
A M furniture ಬನ್ನಿ, ಪರ್ಚೇಸ್ ಮಾಡ್ಕೊಂಡು ಮನೆಗೆ ತಗೊಂಡೋಗಿ ನಿಮ್ ಮನೆ ಸುಂದರವಾಗಿ ಹೊಳಿತಾ ಇರ್ಬೇಕು.
ಬಾಸ್, ದೇವ್ರು ಬನ್ನಿ.
ಬಳ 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 ಬಳ.
ಇಷ್ಟು ಕಮ್ಮಿಗೆ ಇಂಥ ರಿಚ್ಚು ಅಪ್ಪಾಜಿ ಕ್ಯಾಚ್. ಇದೆಷ್ಟು ಬೈ?
ಬರೀ ಅಣ್ಣ ಏನ್ ಫರ್ನಿಚರ್ ಮಾತ್ರ ಇದು ಹದಿನೈದು ಸಾವಿರ ಬರೀ ಮಾತ್ರ ಇದು.
ಓಕೆ, ಹದಿನೈದು ಸಾವಿರನಾ?
ಹೌದು, ಡೈಮಂಡ್ ಇದು ಎಲ್ಲ.
ಯಪ್ಪ, ಹದಿನೈದು ಸಾವಿರ ರೂಪಾಯಿನಾ ಬೈ?
ಹೌದು ಅಣ್ಣ, ಬರೀ ಹದಿನೈದು ಸಾವಿರ ಇದು. ನೋಡಿ ಯಾವ ಥರ ಫಿನಿಶಿಂಗ್ ಇದೆ, ಯಾವ ಥರ ಟಿಚಿಂಗ್ ಮಾಡಿದ್ದೀನಿ ನಾವು ನೋಡಿ.
ಸಖತ್ ಬೈ, ಸೂಪರ್ ಬೈ. ಇದೆಲ್ಲ ಡೈಮಂಡ್ ಇಟ್ಕೊಂಡಿದ್ದೀರಾ?
ಎಲ್ಲ ಡೈಮಂಡ್ ಇದೆ ಅಣ್ಣ, ಬರೀ ಹದಿನೈದು ಸಾವಿರ.
ಬರೀ ಹದಿನೈದು ಸಾವಿರ, ಐದು ವರ್ಷ ವಾರಂಟಿ, ಐದು ವರ್ಷ ಗ್ಯಾರಂಟಿ.
ನಿಮ್ಮ ಕಡೆ ಚಾನಲ್ ಕಡೆ ಬಂದಿದ್ದು ಇನ್ನೂ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ನಾವು.
ಯಪ್ಪ, thanks by. ಹಂಗೆ ನೆಕ್ಸ್ಟ್
ನೆಕ್ಸ್ಟ್ ನೋಡಿ ಅಣ್ಣ, ಇದು
ಏನ್ ಬೈ ಕಲರ್ ಇದು?
ಬ್ಲೂ ಕಲರ್ದು ರಾಯಲ್ದು ಫಿನಿಶಿಂಗ್ದು ಇದು.
Velvet light blue. Okay bye, ಇದೇನ್ ಕೋಟ್ ಮಾಡ್ತೀರಾ ಬೈ?
ಬರೀ ನಿಮ್ಗೆ ನಿಮ್ ಕಡೆ ಚಾನಲ್ ಬಂದಿದೆ ಇದು ಹದಿನಾಲ್ಕು ಸಾವಿರ ಕೊಡ್ತೀನಿ.
ಹದಿನಾಲ್ಕು ಸಾವಿರನಾ?
ಹೌದು, ನಿಮ್ ಚಾನಲ್ ಕಡೆ.
ಅಯ್ಯೋ ವೀಕ್ಷಕರೇ, ಸಖತ್ತಾಯ್ತು ಗುರು, ಕುತ್ಕೊಂಡ್ರೆ ರಾಜನ್ ಫೀಲ್. ನೆಕ್ಸ್ಟ್.
ನೆಕ್ಸ್ಟ್ ಬನ್ನಿ ಅಣ್ಣ, ನೋಡಿ ಅಣ್ಣ, ಇದು ತ್ರೀ ಶೀಟರ್ ಇದೆ, ಇಲ್ಲಿ ಒನ್ ಒನ್ ಇದೆ.
ಓಹೋ, ಏನ್ ಗುರು ಇಷ್ಟೊಂದು ರಿಚ್ ಆಗೈತೆ.
ಇದು ಹೆಡ್ರೆಸ್, ಇದು
ಓಹೋ, ಹಿಂಗೆಲ್ಲ ಮಾಡೋದಾ?
ಇದು ಹೆಡ್ರೆಸ್. ಇದು ಮೂವತ್ತೆರಡು ಸಾವಿರ ಇದಕ್ಕೆ.
ಸೂಪರ್ ಗುರು. ಮೂವತ್ತೆರಡು ಸಾವಿರ.
ಇದು ನಿಮ್ಮ ಕಡೆ ಚಾನಲ್ ಕಡೆ ಮೂವತ್ತು ಸಾವಿರ ಕೊಡ್ತೀನಿ.
ಏನ್ ಬೈ ಐದು ಸಾವಿರ ಬಿಟ್ಟಲ್ಲ ಬೈ. ಐದು ವರ್ಷ ವಾರಂಟಿ, ಐದು ವರ್ಷ ಗ್ಯಾರಂಟಿ.
ಫೈವ್ ಇಯರ್ ವಾರಂಟಿ ಕೊಡ್ತೀನಿ ಫರ್ನಿಚರ್ ಮಾತ್ರ.
ಓನ್ಲಿ ಸಿಗೋದು ಎ ಎಂ ಫರ್ನಿಚರ್ಸ್ ಅಲ್ಲಿ ಮಾತ್ರ. Thank you bye. Next
Next ಬನ್ನಿ, ಇದು ಫುಲ್ ಗೋಲ್ಡ್ ಬೀಡಿಂಗ್ ಕೊಟ್ಟಿದ್ದೀನಿ ಎಲ್ಲ.
ಏನ್ ಬೈ ಹಿಂಗಿದೆ ರಿಚ್ ಆಗಿ. ವಾವ್
ಇದು ಫುಲ್ ಟೆಕ್ಸ್ಚರ್ ಇದೆ ಮಾತ್ರ. ಏನ್ ಫರ್ನಿಚರ್ ಮಾತ್ರ ನಿಮ್ಗೆ ಇದು. ನೋಡಿ ಆಕ್ಷನ್ ಹೆಂಗಿದೆ ಇದು, ನೋಡಿ ಇಲ್ಲಿ ಆಕ್ಷನ್ ನೋಡಿ ಸರ್. ಇದು
ಬೈ, ಸಖತ್ತಾಗೈತೆ ಬೈ. ಎಷ್ಟು ಬೈ ಇದು?
ಬರೀ ಜಾಸ್ತಿ ಇಲ್ಲ, ಇದು ಮಾರ್ಕೆಟ್ ಎಲ್ಲ ಎಪ್ಪತ್ತು ಸಾವಿರ ಓಡ್ತಾ ಇದಾರೆ. ಏನ್ ಫರ್ನಿಚರ್ ನಿಮ್ ಕಡೆ ಚಾನಲ್ ಬಂದಿಂದ ಐವತ್ತೈದು ಸಾವಿರ ಕೊಡ್ತೀನಿ ನಾವು.
ಅಯ್ಯೋ ಬೈ, ಇಷ್ಟೊಂದು ರಿಚ್ ಆಗೈತಲ್ಲ ಬೈ ಇದು, ಸಖತ್ತಾಗೈತೆ ಬೈ, ಸೂಪರ್. ನೆಕ್ಸ್ಟ್ ಬೈ ಇನ್ನೊಂದು
ನೆಕ್ಸ್ಟ್ ಸೋಫಾ, ಇದು ಮರದು ಟೀ ಕುಡ್ಡು ಪಕ್ಕ ಬರ್ಮಾ ಟೀ ಕಾರ್ಪೆಂಟರ್ ಕರ್ಕೊಂಡು ಬನ್ನಿ, ಚೆಕ್ ಮಾಡಿ ತಗೊಂಡೋಗಿ ನಲ್ವತ್ತೆರಡು ಸಾವಿರ.
ಟೀ ವುಡ್. ಓಕೆ, ಹಾ
ನಿಮ್ ಚಾನಲ್ ಕಡೆ ಬಂದಿದ್ದ ನಲ್ವತ್ತು ಸಾವಿರ ಕೊಡ್ತೀನಿ ನಾವು. ಗ್ರೇಸ್ ನೋಡ್ಕೊಳ್ಳಿ, ಆಸಾಮ್ ಟೀಕ್ ಬರ್ಮಾ ಟೀಕ್ ಇದು.
ಟೀ ವುಡ್ ಬೈ. ಯಾವ ವುಡ್ ಇದು?
ಬರೀ ನಲ್ವತ್ತು ಸಾವಿರ.
ಬರೀ ನಲ್ವತ್ತು ಸಾವಿರ.
ಸೂಪರ್ ಬೈ. ಏನ್ ಬೈ ಇಷ್ಟೊಂದು ವೇಟ್ ಇದೆ?
ಹೌದು sir.
Okay bye, next bye.
Next ಇದು ಬರೀ three one one gold beading, gold finishing ಇದೆ ಎಲ್ಲ.
ನೋಡಪ್ಪ, ಓಹೋ ಹೋ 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 ಹೋ,
ಗೋಲ್ಡ್ ಲಗ್ ಹಾಕಿದ್ದೀನಿ. ಇದು ಎಲ್ಲ ಸ್ಟಿಚಿಂಗ್, ಬ್ಯಾಕ್ ಸೈಡ್ ಸ್ಟಿಚಿಂಗ್ ಇದೆ ಎಲ್ಲ.
ಸಕ್ಕತ್ತಾಗಿದೆ
ಇದು ಸ್ಟಿಚಿಂಗ್ ಎಲ್ಲ ಮಾಡಿದ್ದೀನಿ.
ಸಕ್ಕತ್ತಾಗಿದೆ ಬೈ. ಏನ್ ಕೋಟ್ ಮಾಡ್ತೀರಾ ಬೈ?
ಇದು ಬಂದು ಇಪ್ಪತ್ತೆಂಟು ಸಾವಿರ ಇದೆ.
ಓಕೆ,
ನಿಮ್ಮ ಚಾನಲ್ ಕಡೆ ಬಂದಿದೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ ನಾವು.
ಇಪ್ಪತ್ತೈದು ಸಾವಿರಕ್ಕೆ ನೋಡ್ರಿ ಹೆಂಗಿದೆ ಇದು ಸೋಫಾ, ಮನೆ ರಿಚ್ ಫುಲ್. ಇದು ಕಲರ್ ಬರುತ್ತಾ?
ಕಲರ್ ಮಾತ್ರ ತುಂಬಾ ಆಪ್ಷನ್ ಇದೆ.
ಓಕೆ, ಯಾವ ಕಲರ್ ಬೇಕಾದ್ರೆ ಹಾಕೊಡ್ತೀರಾ?
ಹಂಡ್ರೆಡ್ ಹಾ ಹಂಡ್ರೆಡ್ ಕಲರ್ಸ್ ಇದೆ ನನ್ನ ಹತ್ರ. ಆಪ್ಷನ್ ಕೊಡ್ತೀನಿ ನಿಮಗೆ. ಫ್ಯಾಬ್ರಿಕ್ ಯಾವುದು ಚೂಸ್ ಮಾಡಕ್ಕೆ ಹೇಳ್ತೀನಿ.
ಓಕೆ,
ಒಂದು ವಾರ ಟೈಮ್ ಕೊಡಿ, ಇಲ್ಲಾಂದ್ರೆ ಟೆನ್ ಡೇಸ್ ಟೈಮ್ ಕೊಡಿ, ನಾವು
ಅಂದ್ರೆ ಇವತ್ತು ಬುಕ್ ಮಾಡ್ರೆ ಒಂದ್ ವಾರದಲ್ಲಿ ಇಲ್ಲ ಹತ್ತು ದಿನದಲ್ಲಿ ನಿಮ್ಗೆ ಡೆಲಿವರಿ ಕೊಡ್ತೀರಾ.
ಫಿನಿಶ್ ಅದು ಡೆಲಿವರಿ ಮಾಡಿಕೊಡ್ತೀನಿ.
ಡೆಲಿವರಿ ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಇತ್ತು ಅಂದ್ರೆ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀರಾ, ಫ್ರೀ ಆಗಿ ಫಿಟ್ ಮಾಡ್ಕೊಂಡು ಕೊಡ್ತೀರಾ.
ಹತ್ತು ಸಾವಿರ ರೂಪಾಯಿ ಚಾರ್ಜಸ್ ಇರುತ್ತೆ. ಮಿಕ್ಕಿದ್ದು ಎಲ್ಲ ತಗೊಳಕ್ ತಗೊಳಕ್ ಕೊಡ್ತಾರೆ ಮನೆಯಲ್ಲಿ.
ಸೂಪರ್ ಭಯ್ಯ. Next by.
Next ಬನ್ನಿ,
ಓಹ್, ಇದೇನ್ ತೋರ್ಸ್ ಬೈ, ರಾಯಲ್. ಏನ್ ಬೈ ಹಿಂಗಿದೆ?
ಇದು ಮಾತ್ರ ಸೋಫಾ. ಇದು ನೋಡ್ಕೊಳ್ಳಿ ಯಾವ ತರ ಇದೆ. ಗೋಲ್ಡ್ ಫಿನಿಶಿಂಗ್ ಇದೆ, ಪಿ ಯು ಸಿ ಕೋಟಿಂಗ್ ಮಾಡಿದ್ದೀನಿ, ಗೋಲ್ಡ್ ಬೀಡಿಂಗ್ ಹಾಕಿದ್ದೀನಿ, ಚಾನಲ್ ಹಾಕಿ ಇದು ಹಾಕಿದ್ದೀನಿ, ಪ್ಯಾನಲ್ ಹಾಕಿದ್ದೀನಿ.
ಓಹೋ,
ಇದು ಕಸ್ಟಮರ್ ಬಂದು ನೋಡ್ಕೊಂಡು ತಗೊಳೋ ತಗೊಳಕ್ಕೆ ಕೇಳಿ.
ರಾಜ ರಾಜೇಂದ್ರ ಕೂತ್ಕೋದಲ್ಲ ಬೈ.
ನಿಮ್ ಕಡೆ ಚಾನಲ್ ಕಡೆ ತುಂಬಾ ಆಫರ್ ಕೊಡ್ತೀನಿ ನಾವು. ಬರೀ ನಿಮ್ ಚಾನಲ್ ಮಾತ್ರ.
ಏನ್ ಬೈ ನಮ್ಮೆಲ್ಲ ಪ್ರೀತಿ ನಿಮ್ಗೆ?
ಹೌದು ಸರ್, ನಿಮ್ ಕಡೆದವ್ರು ನಿಮ್ ಚಾನಲ್ನಲ್ಲಿ ಅದಕ್ಕೋಸ್ಕರ ನಾನು ಕೊಡ್ತಾ ಇದ್ದೀನಿ. ಇದು ಜಿಪ್ ಸಿಸ್ಟಮ್ ಇದೆ, ಇದು ಎಲ್ಲ ಜಿಪ್ ಸಿಸ್ಟಮ್.
ಓಹೋ,
ಇದು ರಿಮೂವಬಲ್ ಆಗತ್ತೆ. ಇದು ತಿರ್ಗಾ ಇದು ವಾಷಬಲ್ ಮಾಡ್ಬೋದು ನೀವು.
ಓ ಸೂಪರ್. ವಾಷಬಲ್ ಇದೆಯಾ? ಓಕೆ.
ಇದು ಮಾತ್ರ ನಿಮ್ ಚಾನಲ್ ಕಡೆ ಬಂದಿದ್ದು ಇಪ್ಪತ್ತೆಂಟು ಸಾವಿರ.
ಎಷ್ಟು? ಇಪ್ಪತ್ತೆಂಟು ಸಾವಿರ.
ಹೌದು ಸರ್,
ನೋಡಿ ವೀಕ್ಷಕರೇ ಹೆಂಗಿದೆ, ಅಯ್ಯೋ ದೇವ್ರೆ, ಸಖತ್ತಾಗೈತೆ.
ಸ್ವೆಟ್ ಫ್ಯಾಬ್ರಿಕ್ ಇದು ಎಲ್ಲ.
Super super super. Next by.
Next ಬನ್ನಿ ತೋರಿಸ್ತೀನಿ ಇನ್ನೊಂದು.
ಅಣ್ಣ ನೀನೇ ನಂಗೆ ದೇವ್ರಣ್ಣ, ಇವತ್ತು ನಮ್ಮ ವೀಕ್ಷಕರು ಫುಲ್ ಖುಷಿ ಆಗ್ಬಿಡ್ತಾರೆ. ಇದು ಇದು ಸೋಫಾ ಇದು ಬೈ.
ಇದು ಇದು ಸೋಫಾ ನೋಡಿ, ಎಲ್ ಶೇಪ್ ಸೋಫಾ ಇದೆ.
ಏನ್ ಬೈ ಇದು
L shape sofa.
By? Five star ಹೋಟ್ಲುಗಳಲ್ಲಿ ಹಾಕ್ತಾರೆ ಗೊತ್ತಾ, ಹಂಗಿದೆಯಲ್ಲ ಬೈ ಇದು.
ಹೌದು ಸರ್. ಇದು ಇದು ಜಾಸ್ತಿ ಇಲ್ಲ ಸರ್ ನಿಮ್ಗೆ. ಎಷ್ಟಿರ್ಬೋದು ಇದು ಮೋಸ್ಟ್ಲಿ
ಅಣ್ಣ ನನಗ್ ಗೊತ್ತಿರಂಗ ಒಂದ್ ಲಕ್ಷ ಹೇಳ್ಬೇಡ ಅಣ್ಣ ಪ್ಲೀಸ್ ಅಣ್ಣ.
ಎಷ್ಟಿರ್ಬೋದು ನಿಮ್ ಕಡೆನಾ?
ಒಂದ್ ಎಂಬತ್ ಯಾವ ತೊಂಬತ್ ಸಾವಿರ,
ಬರೀ ನಿಮ್ ಚಾನಲ್ ಕಡೆ ಮೂವತ್ತೈದು ಸಾವಿರಗೆ ನಾವು ಇದು ಸೋಫಾ ಕೊಡ್ತೀನಿ.
ಮೂವತ್ತೈದು ಸಾವಿರ.
ಬರೀ ಮೂವತ್ತೈದು ಸಾವಿರಗೆ ನಿಮ್ ಚಾನಲ್ ಕಡೆ ಬಂದಿದ್ದು ಮಾತ್ರ
ಓಹೋ, ಏನಣ್ಣ ಹೇಳ್ತಿದ್ಯಾ?
ಆಫರ್ ಕೊಡ್ತಾ ಇದ್ದೀನಿ. ಇದು ಜೊತೆನಲ್ಲಿ ಇದು ಒಂದು ಪಪ್ಪಿ ಇದೆ, ಇದು ಒಂದಿದೆ, ಈ ಟೀ ಫೈ, ಇದು ಮೂರು ಫ್ರೀ ಕೊಡ್ತೀನಿ ನಿಮ್ ಚಾನಲ್ ಸರ್ಪ್ರೈಸರ್ ಬಂದಿದ್ದು.
ಈ ಮೂರು ಫ್ರೀನಾ? ನೋಡಿ ವೀಕ್ಷಕ, ಮೂವತ್ತೈದು ಸಾವಿರ ರೂಪಾಯಿ ರಿಚ್ ಆಗಿರೋ ಸೋಫಾ ಕೊಡ್ತಾರೆ, ಅದ್ರ ಜೊತೆ ಇದು ಮೂರು ಫ್ರೀ ಅಂತೆ. ಏನ್ ಗುರು ಇದು?
ಇದರಲ್ಲಿ ಫ್ಯಾಬ್ರಿಕ್ ಕ್ವಾಲಿಟಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಇದೆ.
ಓಕೆ
ಅದು ಹೇಳ್ತಾ ಇದೀನಿ, ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರದ ಆಗತ್ತೆ ಸೋಫಾ ಇದು ಫ್ಯಾಬ್ರಿಕ್ ಮೇಲೆ.
ಓಕೆ, ನಲ್ವತ್ತೈದು ಸಾವಿರದ ಮೇಲೆ ಆಗುತ್ತಾ?
ನಲ್ವತ್ತು ಸಾವಿರದ ಮೇಲೆ ಆಗತ್ತೆ ಇದು.
ಓಕೆ
ನಿಮ್ ನಾವು ಫ್ಯಾಬ್ರಿಕ್ ಏನ್ ಮಾಡಿ ಕೊಟ್ಟಿದ್ದೀನಿ ಅದೇದ್ನಲ್ಲಿ ಹಾಕೋ, ಇದ್ನಲ್ಲಿ ಏನಿದೆ ಅದೇ ನಾನು ತೋರಿಸ್ತೀನಿ. ಇನ್ನ ಹೈ ಕ್ವಾಲಿಟಿ ಹೋಗಿದ್ದು ಹೈ ಕ್ವಾಲಿಟಿ ಮಾಡ್ಕೊಡ್ತೀನಿ ನಾವು.
ಅಪ್ಪ, ಇದೇ ಸಖತ್ ಕ್ವಾಲಿಟಿ ಐತಲ್ಲ ಗುರು. ಇದು ಕಲರ್ಸ್ ಬರುತ್ತಾ?
ಕಲರ್ಸ್ ಇದ್ನಲ್ಲಿ ಕೊಡ್ತೀನಿ, ಆಪ್ಷನ್ ಕೊಡ್ತೀನಿ ನಾವು.
ಓಕೆ ಭಯ್ಯ, ನೆಕ್ಸ್ಟ್ ಬೈ.
ನೆಕ್ಸ್ಟ್ ಇದು ಬನ್ನಿ,
ಇಲ್ಲಿ ತೋರಿಸ್ಬೈ, ಇದೇನ್ ಬೈ ಸಖತ್ ಕಾಫಿ ಕಲರು. ಓಹೋ, ಇದೇನು ರಿಚ್.
ಇದು ಪಾಲಿ ಸೋಫಾ ಇದು ಇಲ್ಲ.
ಇದೇನ್ ಬೈ ಡಬಲ್ ಕಲರ್ ತರ ಐತೆ?
ಹಾಂ.
ಹಿಂಗ್ ಹೇಳಿದ್ರೆ ಒಂದ್ ಕಲರ್, ಹಿಂಗ್ ಒಂದ್ ಕಲರ್.
ಹೌದು. ಹೌದು ಸರ್.
ಓಕೆ ಬೈ, ಇದ್ರ ಬಗ್ಗೆ ಹೇಳಿ ಬೈ, ಎಷ್ಟು ಬೈ ಇದು?
ಇದು ಜಾಸ್ತಿ ಇಲ್ಲ ಸರ್ ನಿಮಗೆ, ಜಾಸ್ತಿ ಇಲ್ಲ.
ಇದೊಂದು ಐವತ್ತು ಸಾವಿರನಾ?
ಎಷ್ಟಿರ್ಬೋದು ಇದು?
ಒಂದ್ ಐವತ್ತು ಸಾವಿರ.
ಮೂವತ್ತು ಸಾವಿರ ಕೊಡಿ, ಎತ್ಕೊಂಡು ಹೋಗಿ, ಒಂದು ಟೀಪಾಯ್ ಫ್ರೀ.
ಮೂವತ್ತು ಸಾವಿರಕ್ಕೆ ಅದು ಫ್ರೀನಾ?
ಹೌದು ಸರ್.
ತಗೊಳಪ್ಪ. ಯೋ ಏನ್ ಗುರು ನೀನು ಇಷ್ಟೊಂದು ಕಮ್ಮಿ ಕೊಡ್ತಾ ಇದ್ಯಾ? ಯಪ್ಪ ದೇವ್ರೆ, ನಾನು ಇಷ್ಟು ಕಮ್ಮಿ ಇರುತ್ತೆ ನನ್ ಕನ್ಸು ಮನ್ಸಲ್ಲಿ ಅನ್ಕೊಂಡಿಲ್ಲ ಗುರು. ಇದು ನೋಡು ಎಷ್ಟು ರಿಚ್ ಆಗೈತೆ
ಬನ್ನಿ, ಇದು ಒಂದು ತೋರಿಸ್ತೀನಿ, ನೆಕ್ಸ್ಟ್ ಸೋಫಾ ತೋರಿಸ್ತೀನಿ ಬನ್ನಿ.
ಬೈ. ಹೆಂಗ್ ಬೈ ಇಷ್ಟೊಂದು ಚೀಪಾಗಿ ತೋರಿಸಿದ್ಯಲ್ಲ? ನಮ್ ಕಸ್ಟಮರ್ ಬರ್ತಾರೆ, ಕೊಡ್ಲೇಬೇಕು ಆಯ್ತಾ?
ಹಂಡ್ರೆಡ್ ಪರ್ಸೆಂಟ್ ಸರ್.
ನಮ್ ವಿಡಿಯೋ ನೋಡ್ಕೊಂಡ್ ಬಂದು ತೋರಿಸ್ತಾರೆ.
ಬರೀ ಈ ಸೋಫಾ ನೋಡಿ, ಎಲ್ ಶೇಪ್ ಸೋಫಾ ಇದು.
ಹಾ, ಇದು ಇದು ತೋರ್ಸ್ ಬೈ, ಇದು ತೋರ್ಸ್. ಎಷ್ಟು ಬೈ ಇದು?
ಎಷ್ಟಿರ್ಬೋದು ಸರ್ ಇದು?
ನೀವು ಅಂದಾಜು ಒಂದು ಇದು ಒಂದ್ ಸ್ವಲ್ಪ ಇನ್ನೂ ಚೆನ್ನಾಗೇ ಐತೆ, ಒಂದು ಪಕ್ಕ ಐವತ್ತು ಸಾವಿರ ಹೇಳ್ತೀರೇನೋ
ಐವತ್ತಿಲ್ಲ, ನಿಮ್ಮ ಚಾನಲ್ ಕಡೆ ಇಪ್ಪತ್ತೆಂಟು ಸಾವಿರ, ಇಪ್ಪತ್ತೆಂಟು ಸಾವಿರ ಕೊಡ್ತೀನಿ ಇದು.
ಬೈ.
ಬರೀ ಇಪ್ಪತ್ತೆಂಟು ಸಾವಿರಗೆ ಏನ್ ಫರ್ನಿಚರ್ನಲ್ಲಿ ಇದು.
ಏನ್ ಹೇಳ್ತಿದ್ಯಾ ಬೈ? ಇಪ್ಪತ್ತೆಂಟು. ಯಪ್ಪ ದೇವ್ರೆ ಬೈ, ಹೆಂಗ್ ಬೈ ಇದೆಲ್ಲ?
ಇಪ್ಪತ್ತೆಂಟು ಸಾವಿರಗೆ ಏನ್ ಫರ್ನಿಚರ್ ನಿಮ್ಮ ಕಡೆ ಚಾನಲ್ ಕಡೆ ಬಂದಿದೆ ನಾವು ಕೊಡ್ತೀನಿ. ಇದಕ್ಕೆ ಆಫರ್ ನಾವು ಜೂಲಾ ಪುಟ್ಟಿ ಫ್ರೀ ಕೊಡ್ತೀನಿ ಒಂದು.
ಹ್ಯಾಂಗಿಂಗ್ ಸಿಟ್ಟರು
ಹೌದು,
ಬೈ, ಎಲ್ಲಿದೆ ಬೈ ಇಷ್ಟು ವರ್ಷ ನೀನು? Thank you bye.
ಬನ್ನಿ ಬನ್ನಿ
Next bye ತೋರ್ಸ್ ಬೈ.
ನೋಡಿ ಸರ್, ಇದು ಯಾವ ತರ ಲಕ್ಸುರಿ ತರ
ಇದು ಪಕ್ಕ ಐವತ್ತು ಸಾವಿರ ಹೇಳ್ತೀಯ ಬೈ ನಿನ್ ಗೊತ್ತು ನನ್ಗೆ. ಐವತ್ತು ಸಾವಿರ ಹೇಳ್ತೀಯ ಬೈ.
ನೋಡಿ, ಯಾವ ತರ ಲಕ್ಸುರಿ ತರ ಸೋಫಾ ಇದೆ ಇದು.
ಅದೇ ಅಶೋಕ ಹೋಟ್ಲಲ್ಲಿ ನೋಡಿದೀನಿ ನಾನು, ಇದೇ ತರ ಐತೆ. ಪಕ್ಕ ಐವತ್ತು ಸಾವಿರ ಹೇಳ್ತೀರಾ?
ನೋಡಿದ್ರಲ್ಲ, ಜಾಸ್ತಿ ಬೇಡ ಸರ್, ಮೂವತ್ತೆರಡು ಸಾವಿರ ಕೊಟ್ಟು ತಗೊಂಡೋಗಿ.
ಮೂವತ್ತೆರಡು ಸಾವಿರದ?
ಮೂವತ್ತೆರಡು ಸಾವಿರ ನಿಮ್ ಚಾನಲ್ ಕಡೆ ಬಂದಿದ್ದು ನಾವು.
ಅಯ್ಯೋ ದೇವ್ರೆ, ನೋಡ್ಗುರು ಹೆಂಗಿದೆ, ಲೆದರ್ ಲೆದರ್ ಇದ್ದಂಗೆ ಇದೆಯಲ್ಲ ಗುರು ಇದು.
ಇದು ಟೆನ್ ಇಂಚಸ್ ಪ್ಯಾನಲ್ ಇರೋದು, ವುಡನ್ ಪ್ಯಾನಲ್ ಇದು. ನಾವು ಆರಾಮಾಗಿ ಹಿಂಗ್ ಕೂತ್ಕೋಬಹುದು, ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ನೀವು ಹಂಗೆ.
ಬೈ ಅದ್ರಲ್ಲಿ ಏನೇನೋ ಮಾಡೋದು ಬೈ, ಕುತ್ಕೊಳಕ್ಕಲ್ಲ, ಸಖತ್ತಾಗೈತಲ್ಲ ಬೈ, ರಿಚ್ ಆಗೈತಲ್ಲ ಗುರು ಇದು. ನೋಡು ಗುರು ಇದು ಬಟ್ಟೆ ನೋಡು ಗುರು ಹೆಂಗಿದೆ ಬೈ.
ಇದು ಎಲ್ಲ ಬಟ್ಟೆ ಸೆಟ್ ಫ್ಯಾಬ್ರಿಕ್ ಇದೆ.
ಇದ್ರಲ್ಲಿ ಕಲರ್ಸ್ ಬರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಕಲರ್ಸ್ ಕೊಡ್ತೀನಿ ಕಸ್ಟಮರ್ಗೆ.
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ ಸೋಫಾ ಮಾತ್ರ,
ಸೂಪರ್ ಬೈ. ವೀಕ್ಷಕರೇ, ಇಂಥ ಅವಕಾಶ ದಯವಿಟ್ಟು ಬಿಡಿ ಬಾಸ್. ಇದು ಲೈಫ್ ಟೈಮ್ ಆಫರ್ ಇರುತ್ತಾ ಏನ್ ಇದು ತಿಂಗಳು ಮಾತ್ರನಾ?
ಈ ತಿಂಗಳು ಮಾತ್ರ ಆಫರ್ ಇದೆ ಸರ್.
ಹೌದಾ? ಓಕೆ ಓಕೆ ವೀಕ್ಷಕರೇ, ಅಡ್ರೆಸ್ ನಿಮ್ಗೆಲ್ಲ ಮೆನ್ಷನ್ ಮಾಡಿರ್ತೀನಿ, ಇವ್ರ ನಂಬರ್ ಡಿಸ್ಪ್ಲೇ ಆಗ್ತಿರ್ತದೆ, ದಯವಿಟ್ಟು ಮಿಸ್ ಮಾಡ್ಕೊಬಿಡಿ. ಕಾಲ್ ಮಾಡಿದ ತಕ್ಷಣ ಆರ್ಡರ್ ಮಾಡಿ ಮನೆಗೆ ಬಂದ್ಬಿಟ್ಟು, ಯಪ್ಪ ಭಯನೇ ಆಗೋಯ್ತು. ಮನೆಗೆ ಒಂದು ಡೆಲಿವರಿ ಕೊಡ್ತಾರೆ ಬರೀ ಸಾವಿರ ರೂಪಾಯಿ ಅಷ್ಟೇ. ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಬುಕ್ ಮಾಡಿ ಸಾವಿರ ರೂಪಾಯಿ ಅಲ್ಲ ಸರ್? ಸಾವಿರ ರೂಪಾಯಿ.
ಸಾವಿರ ರೂಪಾಯಿ bus.
Okay sir, next sir. ಬಾ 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 ಏನ್ರಿ ಇದು?
ಅಣ್ಣ, ಯಾವ ಥರ ಸೋಫಾದು?
ಮೈಸೂರು ಅರಮನೇಲಿ ಇತ್ತು ಕಣ್ರಿ ಈ ತರ ಒಂದು ಸೋಫಾ.
ಹೌದು ಅಣ್ಣ, ಎಷ್ಟಿರ್ಬೋದು ಅಣ್ಣ?
ಎಷ್ಟು ಇದು ಅಣ್ಣ? ಒಂದು ನನಗೆ ಗೊತ್ತಿರೋ ನಿಜವಾಗ್ಲೂ ನೀನು ಅಂದಾಜು ಕರೆಕ್ಟಾಗಿ ಹೇಳ್ತೀನಿ, ಒಂದು ಐವತ್ತು ಒಂದು ಐವತ್ತೈದು ಇರೋದಾ?
ಐವತ್ತು ಸಾವಿರ ಇದೆಲ್ಲ.
ಹಾ.
ನಿಮ್ಮ ಕಡೆ ಚಾನಲ್ ಕಡೆ ಬಂದಿದ್ದು ಪಕ್ಕಾ ನಾವು ಇಪ್ಪತ್ತೈದು ಸಾವಿರ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮದು ನಂಬರ್ ಇರುತ್ತೆ.
ಅಯ್ಯೋ ದೇವ್ರೇ, ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನ್ ಗುರು ಇದು ಅಣ್ಣ?
ತಗೊಂಡೋಗಿ ನೋಡಿ, ಸ್ಟಿಚಿಂಗ್ ಹೆಂಗಿದೆ, ಹೆಂಗಿದೆ, ಫೀಲ್ ಹೆಂಗಿದೆ,
ಅಯ್ಯೋ ದೇವ್ರೆ ಬೈ, ನಿಜನಾ ಬೈ?
ಪಕ್ಕಾ hundred percent promise by promise.
Promise by? ಇಪ್ಪತ್ತೈದು ಸಾವಿರನಾ ಬೈ?
ಬರೀ ಇಪ್ಪತ್ತೈದು ಸಾವಿರಗೆ
Thanks by. ವೀಕ್ಷಕರೇ, ಈ ತರ ಲಕ್ಸುರಿ ಸೋಫಾ ಸೆಟ್ ನ ದಯವಿಟ್ಟು ತಗೊಳ್ಳಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೆ. ನನ್ನ ವಿಡಿಯೋ ಅಂತ ಹೇಳಿ ತೋರ್ಸ್ರಿ ಬೈ. ಇನ್ನೂ ಕಮ್ಮಿ ಮಾಡ್ರು ಮಾಡಿದ್ರು ಬೈ. ಇದೊಂದು ಯಾವ್ದು ಹೇಳಿದೆ, ಇದು ತೋರ್ಸ್ ಬೈ. ಇದು ಸಖತ್ತಾಗೈತೆ.
ನೋಡಿ ಬೈ.
ಎಷ್ಟು ಬೈ ಇದು?
ಜಾಸ್ತಿ ಇಲ್ಲ, ನಿಮ್ಮ ಚಾನಲ್ ಕಡೆ ಬಂದು ಇಪ್ಪತ್ತೈದು ಸಾವಿರ ಕೊಡ್ತೀನಿ ಹೋಗೋಣ.
ಇದು ಇಪ್ಪತ್ತೈದು ಸಾವಿರನಾ?
ಹೌದಣ್ಣ,
ಅಯ್ಯೋ ದೇವ್ರೆ. ಇದು ಯೂಸ್ ಮಾಡೋದಲ್ಲ, ವಾಶ್ ಮಾಡೋದಲ್ಲ?
ವಾಷಬಲ್ ಇದು
ಓಕೆ, ಸೂಪರ್ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೆ. Okay bye.
Sir. ಇದು ನೋಡಿ, ಎಲ್ಲ ಮ್ಯಾನುಫ್ಯಾಕ್ಚರ್ ಇಲ್ಲೇ ಆಗೋದು, ಎಲ್ಲ ಪೂರ್ತಿ ಮ್ಯಾನುಫ್ಯಾಕ್ಚರ್ ಇಲ್ಲೇ ಆಗೋದು. ಬನ್ನಿ, ಎಲ್ಲ ರೆಡಿ ಆಗ್ತಾ ಇದೆ
ಏನ್ ಬೈ, ಒಳಗೆ ಬೇರೆ ಪ್ರಪಂಚನ ಐತಲ್ಲ ಬೈ.
ಇದು ಪೂರ್ತಿ. ಹೌದು ಹೌದು,
ಹೇಳು ಬೈ, ಇದ್ರ ಬಗ್ಗೆ ಹೇಳು ಬೈ. ಏನ್ ಬೈ ಇದೆಲ್ಲ ಟಿವಿ ಎಲ್ಲ ರೆಡಿ ಮಾಡ್ತಿದ್ದೀರಾ?
ಇದು ವಿತೌಟ್ ವಿತೌಟ್ ಸ್ಟೋರೇಜ್ ಕಾಟ್ ಇದು.
ಓಕೆ
ವಿತೌಟ್ ರೆಡಿ ಆಗೋದು ಇದು ಪೂರ್ತಿ.
ಓಕೆ.
ಇಲ್ಲೇ ಪೂರ್ತಿ ಮ್ಯಾನುಫ್ಯಾಕ್ಚರ್ ಮಾಡೋದು ನಾವು.
ಇವರೆಲ್ಲ ನಿಮ್ ಕೊಲೀಗ್ಸಾ, ನಿಮ್ಮ worker, ಪಾರ್ಟ್ನರ್?
ಹೌದು, ನಮ್ಮ ಎಲ್ಲ ನಮ್ಮ partner ಇವರೆಲ್ಲ, ಎಲ್ಲರೂ ನಮ್ಮ ಪಾರ್ಟ್ನರ್ ಇದು ಎಲ್ಲ ಇವರು.
Okay ಓಕೆ ಬೈ, ಹೇಳು ಬೈ.
ನೋಡಿ, ಇದು ಎಲ್ಲ ಕಂಪ್ರೆಸ್ ಬೋರ್ಡ್ ಆಗತ್ತೆ, ಪ್ಲಸ್ ಆಸಮ್ ಟೀಕ್ ಮರ ಯೂಸ್ ಮಾಡ್ತೀನಿ.
ಓಕೆ
ಎಲ್ಲ ಪಕ್ಕ ಎಲ್ಲ ಪೂರ್ತಿ ಮ್ಯಾನುಫ್ಯಾಕ್ಚರ್ ಇದೆ. ಬರೀ ಪಾಲಿಶ್ ವರ್ಕ್ ನಡೀತದೆ ನಿಮ್ಗೆ. ಎಲ್ಲ ಪೂರ್ತಿ ಮ್ಯಾನುಫ್ಯಾಕ್ಚರ್ ಆಗೋದು ಇಲ್ಲೇ.
ಓಕೆ.
ಎಲ್ಲ ನೋಡಿ ಯಾವ ಥರ ಡಿಸೈನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ಹೂವು ಹಾಕಿದ್ದೀನಿ. ನಿಮ್ದು ಸ್ಟಾರ್ಟಿಂಗ್ ಫೋಟೋ ಆಫರ್ ನಾವು ಆಫರ್ ಕೊಟ್ಟಿದ್ದೀನಿ. ಅದೇ ಮಂಚ ಇದು ಕಂಪ್ಲೀಟ್. ಎಷ್ಟು ಮಂಚ ರೆಡಿ ಆಗ್ತದೆ? ಒಂದು, ಎರಡು ಅಲ್ಲಿ ಇದೆ.
ಓ, ಇದೆಲ್ಲ ಇಲ್ಲೇ ರೆಡಿ ಮಾಡ್ತೀರಾ? ಓಕೆ, ಇದೆಲ್ಲ ನೀವು ಇಲ್ಲೇ ಪಾಲಿಶ್ ಹಾಕಿ ಇಲ್ಲೇ ರೆಡಿ ಮಾಡಿ ಇಲ್ಲೇ ಕಟ್ ಮಾಡಿ.
ಪೂರ್ತಿ ಎಲ್ಲ ಇಲ್ಲ ಇಲ್ಲೇ ಪೂರ್ತಿ ಮ್ಯಾನುಫ್ಯಾಕ್ಚರ್ ಆಗೋದು.
ಬೈ, ವಾರಂಟಿ ಗ್ಯಾರಂಟಿ ನಮ್ಗೆ ಐದು ವರ್ಷ ಕೊಟ್ಟಿದ್ದೀರಲ್ವಾ?
ಫೈವ್ ಇಯರ್ಸ್ ವಾರಂಟಿ ಕೊಡ್ತೀನಿ ನಾವು.
ಅದು ಹೆಂಗೆ ಬೈ ಅದು? ಅದು ಹುಳ ಸೆಂಟ್ರಲ್ ಹುಳ ಗಿಡ ಹಿಡಿದ್ಬಿಟ್ರೆ
ಹುಳ ಗಿಳ ಬಂದಿದ್ದು ನಾವು ಸರ್ವಿಸ್ ಮಾಡ್ಕೊಡ್ತೀನಿ. ನಮಗೆ ಟೂ ಡೇಸ್ ಟೈಮ್ ಕೊಡ್ಬೇಕಾ ನಾವು?
ಎಷ್ಟು ವರ್ಷ ಮಾಡ್ತೀವಿ? ಓ, ಹಂಗಾರೆ ಇವಾಗ ಫೋನ್ ಮಾಡಿದ್ರೆ two days.
ಇವಾಗ ಟೂ ಡೇಸ್ ಟೈಮ್ ಕೊಡ್ಬೇಕಾ? ನಮ್ಮದು ಕೆಲಸ ವರ್ಕ್ ಜಾಸ್ತಿ ಇರುತ್ತೆ, ಅಲ್ಲಿ ಬರೋಕ್ಕೆ ಒಂದು ದಿವಸ ಆಗಲ್ಲ.
Okay
ಒಂದೊಂದು ಟೈಮ್ ಮಳೆ ಇರುತ್ತೆ, ಒಂದೊಂದು ಟೈಮ್ ಪವರ್ ಇಶ್ಯೂ ಇರುತ್ತೆ, ಏನಾನ ಲೇಬರ್ಸ್ ಇಶ್ಯೂ ಇರುತ್ತೆ.
ಓಕೆ
ಒಂದು ದಿವಸ ಟೈಮ್ ಕೊಡ್ಬೇಕಾದ್ರೆ ಟೂ ಡೇಸ್ ಟೈಮ್ ಕೊಡ್ಬೇಕಾ ನಮಗೆ.
ಓಕೆ,
ಬಂದು ಅದು ಏನಿದೆ ನಾವು ಸರ್ವಿಸ್ ಮಾಡ್ಕೊಡ್ತೀನಿ ನಾವು.
ಸರಿ ಬೈ, ಸೂಪರ್ ಬೈ, ಸಖತ್ತ ಮಾಡ್ತಿದ್ದೀರಾ. ನಾನು ಇದೆಲ್ಲ ನೋಡೇ ಇರಲಿಲ್ಲ ವೀಕ್ಷಕರೇ. ಅಣ್ಣ ಒಂಚೂರಿ ಕಬಾಣ ಅಣ್ಣರೇ. ವೀಕ್ಷಕರೇ ನೋಡಿ, ನಾನು ಲೈವ್ ಆಗಿ ನೋಡ್ತೀನಿ, ಸಕ್ಕತ್ತ ರೆಡಿ ಮಾಡ್ತಾವ್ರೆ. ಅಂದ್ರೆ ನಾ ಬೇರೆ ಶೋರೂಮ್ ಅಲ್ಲಿ ಎಲ್ಲೂ ಈ ತರ ಕರ್ಕೊಂಡು ಒಳಗೆಲ್ಲ ತೋರ್ಸಲ್ಲ ಅವರು. ನಮ್ಗೆ ಅವ್ರು ಎಷ್ಟು ಗ್ಯಾರಂಟಿಯಾಗಿ ಪ್ರಾಮಿಸ್ ಆಗಿ ಹೇಳ್ತಿದ್ದಾರೆ ಅಂದ್ರೆ, ಒಳಗಡೆ ಬನ್ನಿ, ನಾವ್ ಹೆಂಗ್ ರೆಡಿ ಮಾಡ್ತೀವಿ, ನಮ್ಮ ವರ್ಕರ್ಸ್ ಹತ್ರ ಎಷ್ಟು ಕ್ಲೀನ್ ಆಗಿ ಎಷ್ಟು ಆನೆಸ್ಟ್ ಆಗಿ ವರ್ಕ್ ಮಾಡ್ತಾವ್ರೆ ಅಂದ್ರೆ, ಒಂದೊಂದು ಪೀಸ್ ಕ್ಲೀನ್ ಆಗಿ ತೋರಿಸ್ತಾರೆ. ಒಳಗಡೆ ಕಟ್ ಮಾಡೋದ್ರಿಂದ ಹಿಡಿದು ಪಾಲಿಶ್ ಹಾಕೋದ್ರಿಂದ ಹಿಡಿದು ಪೈಂಟ್ ಬಳಿಯವರೆಗೂ ತೋರಿಸಿರ್ತಾರೆ. ತುಂಬಾ ಧನ್ಯವಾದಗಳು ಸರ್. ಇನ್ನು ನಮ್ಮ ವೀಕ್ಷಕರು ಏನೋ ಹೇಳ್ತೀರಾ?
ಓಕೆ ಸರ್, ಓಕೆ. ಏನಿಲ್ಲ ಸರ್, ಇದು ನಿಮ್ಮ ಚಾನಲ್ ಕಡೆ ಬರಲಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಹೇಳಿದ್ದೀನಿ ಅದು ಐಟಮ್ ನಾವು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾವು ಕೊಟ್ಟು ಕಳಿಸ್ತೀನಿ.
Thank you bhaiya.